ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಮಹಾತ್ಮ ಬೊಮ್ಮಂಡೇಶ್ವರ ಅವರಿಗೆ, ಸೇವಾಲಾಲ್ ಮಹಾರಾಜ್ ಕಿ, ಸಿದ್ದರಾಮೇಶ್ವರ ಮಹಾರಾಜ್ ಕಿ. ಇವತ್ತಿನ ಹೋರಾಟದ ನೇತೃತ್ವ ವಹಿಸಿದ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರಾದ ನಮ್ಮ ನಾಯಕರಾದ ಗೋವಿಂದ ಕಾರಜೋಳ ಅವರೇ, ನಮ್ಮ ಜನಪ್ರಿಯ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಅವರೇ, ಅಶ್ವಥ್ ನಾರಾಯಣ್ಜಿ ಅವರೇ, ನಮ್ಮ ಐ- ಐನಾಪುರಕ್ಕವರೇ, ಉಳಿದಂತ ಬೆಂಗಳೂರು ಗುಲ್ಬರ್ಲಿಂದ ಬಂದಂತ ಅಂಬಾರ ಎಸ್ ಪಿ ಅವರೇ, ಈಶ್ವರ್ ಸಿಂಗ್ ಅವರೇ, ಪೀರಪ್ಪ ಅವರೇ, ಉಳಿದಂತ ಎಲ್ಲಾ ಮಂಡಳಿ ಬಂದಂತ ಎಲ್ಲ ನಮ್ಮ ಪಕ್ಷದ ಮುಖಂಡರ, ನಾಯಕರುಗಳೇ, ಜಿಲ್ಲಾ ಪದಾಧಿಕಾರಿಗಳೇ, ಮಹಿಳಾ ಕಾರ್ಯಕರ್ತರೇ, ಮಾಧ್ಯಮದ ಮಿತ್ರರೇ, ಇಷ್ಟೊತ್ತನ ನಮ್ಮೆಲ್ಲ ನಾಯಕರು ಬೃಹತ್ ಹೋರಾಟ ಬೀದರ್ದಲ್ಲಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಏನ್ ಅನ್ಯಾಯ ಮಾಡಿದೆ ದುಷ್ಟ ಕಾಂಗ್ರೆಸ್ ಸರ್ಕಾರ, ಅದರ ವಿರುದ್ಧ ಹೋರಾಟ ಹಮ್ಮಿಕೊಂಡಿದ್ದೇವೆ. ಯಶಸ್ವಿಯಾಗಿ ಕೂಡ ಜಿಲ್ಲಾಧಿಕಾರಿ ಕಚೇರಿ ಮುಟ್ಟಿದೆ. ನಾನು ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ ಕಾಂಗ್ರೆಸ್ನ ಮುಖ್ಯಮಂತ್ರಿಯವರಿಗೆ, ಏನು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಮೀಸಲಿಟ್ಟ ಇಪ್ಪತ್ತಾರು ಸಾವಿರ ಕೋಟಿ ಹಣ, ಏನು ಮೂರು ಲಕ್ಷ ಕೋಟಿ ಮೂವತ್ತಾರು ಸಾವಿರ ಅಷ್ಟೇನು ಹೋದ್ಸಲ ಬಜೆಟ್ ಆಯೋಗದಲ್ಲಿ ಮಾಡಿದ್ರು, ಅದರಲ್ಲಿ ಇಪ್ಪತ್ತಾರು ಸಾವಿರ ಕೋಟಿಯಲ್ಲಿ ಎಲ್ಲಾ ಗ್ಯಾರಂಟಿಗಳಿಗೆ ಹಣ ಯೂಸ್ ಮಾಡಿದ್ದಾರೆ. ಅದರಲ್ಲಿ ಇವರು ಹೆಲ್ತ್ ಮಿನಿಸ್ಟರ್ ಹೇಳ್ತಾರೆ ದಿನೇಶ್ ಗುಂಡೂರಾವ್, ಆದ್ರೆ ತಪ್ಪೇನಿದೆ ಅಂತ. ಅವ್ರ ಇಲಾಖೆನೇ ಅವರಿಗೆ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಅವ್ರ ಇಲಾಖೆಯಲ್ಲಿ ಸಾವಿರಾರು ಬಾಣಂತಿಯರ ಸಾವು ಪ್ರಕರಣ ನಡೀತಾ ಇದೆ. ಅಂದ್ರೂ ಕೂಡ ಅನ್ನಾಲೆಜಬಲ್ ಪರ್ಸನ್ಗೆ ಒಳ್ಳೆ ಮಂತ್ರಿಗಿರಿ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದೇ ನಿಲ್ಸ್ಲಿಕ್ಕೆ ಆಗ್ತಾ ಇಲ್ಲ. ಗ್ಯಾರಂಟಿಗಳ ಬಗ್ಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಣದ ಬಗ್ಗೆ ಅವ್ರು ಮಾತಾಡ್ತಾರೆ.
ಅವರು ಮೊದಲೇ ನಾವು ಹೋದ ಬೆಳಗಾವಿ ದೇಶದಲ್ಲಿ ಹೇಳಿ ಅವರು ನಿರ್ಲಜ್ಜಿದ್ದಾರೆ, ಅವ್ರಿಗೆ ಕಿತ್ತಾಕಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. Is unable to fit as a health minister ಅಂತ. ಅವ್ರು ಹಾಗೆ ತೆಗಿ ಅಂತ ಹೇಳಿದ್ರೆ ಇನ್ನೂ ತೆಗೆದಿಲ್ಲ, ಇಂಥ ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾರೆ. ಅದೇ ಸಮಯ ಸೇರಿದಂತ ಕೊಪ್ಪಳದ ಉಸ್ತುವಾರಿ ಸಚಿವ ತಂಗಡಗಿಯವರು ಅವ್ರ ಸಮಾಜಕ್ಕೆ ನ್ಯಾಯ ಮಾಡ್ತಾ ಇಲ್ಲ. ಏನ್ ಭೋವಿ ಸಮಾಜಕ್ಕೆ ಮೀಸಲಿಟ್ಟ ಗಂಗಾ ಕಲ್ಯಾಣ ನೇರ ಸಾಲ ದ್ವಿಚಕ್ರ ಅವ್ರ ವಿತರಣಾ ಅಲ್ಲೇ ಎರಡು ಮೂರು ನಾಲ್ಕು ಕೊಡ್ತಾ ಇದ್ದಾರೆ. ಆ ಸಮಾಜದ ಜನಸಂಖ್ಯೆ ಇಪ್ಪತ್ ಸಾವಿರ ಮೂವತ್ ಸಾವಿರ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿದೆ. ನಮ್ಮ ಸರ್ಕಾರದ ಯೋಜನೆಗಳು ನೋಡಿ, ಈ ಸರ್ಕಾರದ ಯೋಜನೆಗಳು ನೋಡಿ, ವಾಲ್ಮೀಕಿ ನಿಗಮದಲ್ಲಿ, ಎಸ್ ಸಿ ಎಸ್ ಟಿ ನಿಗಮದಲ್ಲಿ, ಅಂಬೇಡ್ಕರ್ ಅವರ ನಿಗಮದಲ್ಲಿ, ಸೇವಾಲಾಲ್ ನಿಗಮದಲ್ಲಿ ಇನ್ನೂ ತರ ನಯಾ ಪೈಸಾ ಒಬ್ರಿಗೆ ಅನುಕೂಲ ಆಗ್ತಾ ಇಲ್ಲ. ಒಂದು ಗಂಗಾ ಕಲ್ಯಾಣ ನಾಲ್ಕು ಬಂದ್ರೆ ಎಂಟ್ನೂರು ಅಪ್ಲಿಕೇಶನ್ ಬರ್ತಾ ಇದೆ. ನಾವ್ ಹೇಗೆ ನಾವು ನ್ಯಾಯ ಕೊಡ್ಬೇಕು ಆ ಸಮಾಜದ ರೈತರಿಗೆ ಮತ್ತೆ ಕಡುಬಡವರಿಗೆ? ಒಂದು ವೆಹಿಕಲ್ ಬರ್ತದೆ, ಒಂದು ವೆಹಿಕಲ್ ಎಂಟ್ನೂರು ಅಪ್ಲಿಕೇಶನ್ ಬರ್ತವೆ. ನಾವು ಲಾಟ್ರಿ ಮಾಡ್ಬೇಕಾ, ಯಾರಿಗೆ ಕೊಡ್ಬೇಕು? ಇದು ರಾಜ್ಯದ ಮುಖ್ಯಮಂತ್ರಿ ಉತ್ತರ ಕೊಡ್ಬೇಕು. ಯಾವ ಸಮಾಜದ ಹೆಸರು ಹೇಳಿ ರಾಜ್ಯದ ಚುಕ್ಕಾಣಿ ಹಿಡಿದ್ರು ಅವ್ರು ನ್ಯಾಯ ಮಾಡ್ತೀನಿ, ಅವ್ರು ಪೇಟೆಂಟ್ ತಗೊಂಡು ನಾವು ಎರಡು ಎಲ್ಲಾ ಸಮಾಜದಂತ, ಆ ಸಮಾಜಕ್ಕೆ ನ್ಯಾಯ ಪೈಸೆ ಸಹಾಯ ಮಾಡ್ತಾ ಇಲ್ಲ ನೀವು. ನೀವು ಆ ಸೀಟ್ ಮೇಲೆ ಕೂಡಕ್ಕೆ ಲಾಯಕ್ಕಿಲ್ಲ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾವ ಸಮುದಾಯದ ಮತ ಕೇಳಿ ಆ ಒಂದು ಚುಕ್ಕಾಣಿ ಹಿಡಿದ್ರಿ, ಆ ಸಮುದಾಯಕ್ಕೆ ನ್ಯಾಯ ಕೊಡ್ತಾ ಇಲ್ಲ, ಆ ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೊಡೋದು ನೀವು ಲಾಯಕ್ಕಿಲ್ಲ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಎಷ್ಟೊಂದು ಯೋಜನೆಗಳು ಗ್ಯಾರಂಟಿ ಯೋಜನೆ ಮಾಡಿದ್ರೆ, ಗ್ಯಾರಂಟಿ ಯೋಜನೆ ಮಾಡ್ಬೇಕು, ಪೂರ್ವಭಾವಿ ಪೂರ್ವ ನಿಗದಿತ ಮಾಡಿ ಬಜೆಟ್ ಕರೆಕ್ಟ್ ಮಾಡಿ ಮಾಡಬೇಕು. ಇದಂತ ಇದರಲ್ಲಿ ರಿಜಿಸ್ಟ್ರೇಷನ್ ಫೀ ಜಾಸ್ತಿ ಮಾಡಿದ್ರಿ, ಮತ್ತೆ ಲಿಕ್ಕರ್ ರೇಟ್ ಜಾಸ್ತಿ ಮಾಡಿದ್ರಿ, ಮೆಟ್ರೋ ರೇಟ್ ಜಾಸ್ತಿ ಮಾಡಿದ್ರಿ, ರೆವಿನ್ಯೂ ಲ್ಯಾಂಡ್ ರೇಟ್ ಜಾಸ್ತಿ ಮಾಡಿದ್ರಿ, ಬಾಂಡ್ ರೇಟ್ ಜಾಸ್ತಿ ಮಾಡಿದ್ರಿ, ಅಲ್ಲಿ ಸ್ಟ್ಯಾಂಪ್ ಡ್ಯೂಟಿ, ಬಸ್ ಟಿಕೆಟ್ ಇಲ್ಲಿ ಒಂದ್ ಸಾವಿರ ಕೊಟ್ಟು ಅಲ್ಲಿ ಹತ್ತು ಸಾವಿರ ಜನರ ರೊಕ್ಕ ಕಿತ್ಕೊತಾ ಇದ್ರಿ. ನಾನು ಇವೆಲ್ಲ ಯೋಜನೆಗಳು ನಾನು ಈ ಎಲ್ಲಾ ಸಮಾಜದ ಮಠಾಧೀಶರಲ್ಲಿ, ಸಂಘ ಸಂಸ್ಥೆ ಪ್ರಮುಖರ ವಿನಂತಿ ಮಾಡ್ಕೋತೀನಿ. ಯಾವಾಗಿಂತ ನಾವು ಪಕ್ಷ ಆಗಿ ವಿರೋಧ ಪಕ್ಷ ನಾಯಕರಾಗಿ ಪಕ್ಷದ ಪದಾಧಿಕಾರಿಯನ್ನ ಹೋರಾಟ ಮಾಡ್ತೀವಿ, ಆ ಸಮಾಜದ ಮಠಾಧೀಶರ, ಆ ಸಮಾಜದ ಸಂಘಟನೆಗಳು ಇದು ದಂಗೆ ಹೇಳ್ಬೇಕು, ಇದು ದಂಗೆ ಹೇಳ್ಬೇಕು. ರಾತ್ರಿ ಹಗಲ ಜಿಲ್ಲಾಧಿಕಾರಿ ಕಚೇರಿ, ಈಗ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಹೇಳಿದ್ರು ಗೆಸ್ಟ್ ಹೌಸ್ ಅಲ್ಲಿ ತಮಟೆ ಬಾರಿಸೋ ಮುಖಾಂತರ, ಬಾಜಾ ಬಾಜಾ ಮುಖಾಂತರ ನಿರಂತರವಾಗಿ ಜಿಲ್ಲಾಧಿಕಾರಿ ರಾತ್ರಿ ಹಗಲು ಹೋರಾಟ ಧರಣಿ ಮಾಡ್ಬೇಕಂತ. ಆಗ ಮಾಡಿದ್ರೆ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯದ ಮಂತ್ರಿಗಳು ಕಿವಿ ಕೊಟ್ಟರು. ಈ ರಾಜ್ಯದಲ್ಲಿದ್ದ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದಾರ? ಕತೆ ಕಾಯ್ತಾ ಇದಾರ. ಈ ಜನರನ್ನು ಅನ್ಯಾಯ ಆಗ್ತಾ ಇದೆ, ಈ ಜನ ಮೋಸ ಆಗ್ತಾ ಇದೆ, ಅವ್ರು ನ್ಯಾಯ ಕೊಡುವಂತ ಪ್ರಯತ್ನ ಅವ್ರು ಯಾರು ಮಾಡ್ತಾ ಇಲ್ಲ. ಸಚಿವರು ತಮ್ದೊಂದು ಮಜದಾಗಿದ್ದಾರೆ, ತಮ್ದೊಂದು ಕೆಲಸ ಆಗ್ತಾ ಇದೆ, ಆಯ್ತು. ಜನರು ಕಡುಬಡವರು ಗ್ರಾಮದಲ್ಲಿ ಮನೆ ವಂಚಿತಿದ್ದಾರೆ, ಕೆಲಸ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಅವ್ರು ಯಾರೂ ಕೆಲಸ ಚಕಾರ ಎತ್ತಾ ಇಲ್ಲ. ಅವರೊಂದು ಎ ಸಿ ರೂಮ್ದಲ್ಲಿ ಚೆನ್ನಾಗಿ ಅವ್ರದವ್ರು ಸರ್ಕಾರದ ಒಳ್ಳೆ ಫೆಸಿಲಿಟೀಸ್ ಅಲ್ಲಿ ಇದ್ದಾರೆ. ಆ ಜನರಿಗೆ ಅನ್ಯಾಯ ಆಗ್ತಾರ ನೋಡ್ತಾ ಇಲ್ಲ, ಆ ಜನರಿಗೆ ಅನ್ಯಾಯ ಆಗ್ತಾ ನೋಡ್ತಾ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಆ ಎರಡು ಸಮಾಜ ಸೇರಿದಂತ ಮಂತ್ರಿಗಳು ಅವ್ರು ಕಿಂಚಿತ್ತು ಈ ಸಮಾಜ ಬಗ್ಗೆ ಕಳಕಳಿ ಇಟ್ಟು ನ್ಯಾಯ ಉಳಿಸ್ಕೊಳ್ಳೋಕಿತ್ತು. ಇನ್ನು ಮುಂದಾದ್ರೂ ಆ ಹಣವನ್ನು ಆ ಸಮಾಜಕ್ಕೆ, ನಿಗಮಗಳಿಗೆ ಎಲ್ಲ ಕಡೆ ಕೊಟ್ಟು ಅವರೆಲ್ಲ ಕನಸುಗಳು ನನಸು ಮಾಡಬೇಕಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಇಲ್ಲಾಂದ್ರೆ ತಮ್ಮ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಮತ್ತಾರಿಗಾದ್ರೂ ನಾವು ಹೇಳಕ್ ಇಷ್ಟ, ಯಾರು ನ್ಯಾಯ ಮಾಡ್ತಾರ ಅಂತವ್ರು ನಿಮ್ ಪಕ್ಷದಲ್ಲಿ ಏನಾದ್ರು ಮಾಡ್ಕೊಂಡು ನಾವು ಅದ್ರಲ್ಲಿ ಅಭ್ಯಂತರ ಇಲ್ಲ. ಬಟ್ ಈ ಒಂದು ಸಮಾಜಗಳಿಗೆ ಅನ್ಯಾಯ ಆಗದಂತ ತಡೆ ಹಿಡಿಬೇಕು, ಇದೇ ಕುರ್ಚಿ ಖಾಲಿ ಮಾಡ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ. ಅದು ಇಂತ ಇಲ್ಲಿದ್ರು ಕೂಡ ಇಲ್ಲಿ ನಮ್ ಜಿಲ್ಲೆಯಲ್ಲಿ ಕೂಡ ಯಾವ್ದು ಯಾರ್ದು ಎರಡು ಸಮಾಜದವ್ರ ಕೆಲಸ ಆಗ್ತಾ ಇಲ್ಲ. ಇಲ್ಲಿನ ಕೂಡ ಸಚಿವರು, ಉಸ್ತುವಾರಿ ಸಚಿವರು, ಇಬ್ಬರು ಸಚಿವರು ಸಚಿವರಿದ್ದಾರೆ, ಇಬ್ಬರು ಕೂಡ ಕೆಲಸ ಮಾಡ್ತಾ ಇಲ್ಲ. ಯಾವ ನ್ಯಾಯ ಕೊಡುವಂತ ಕೆಲಸ ಜನರಿಗೆ ಆಗ್ತಾ ಇಲ್ಲ ಅಂತ ಹೇಳಿ ಈ ಒಂದು ಹೋರಾಟಕ್ಕೆ ಬಂದಂತ ಎಲ್ಲರಿಗೂ ಧನ್ಯವಾದ ಹೇಳಿ ನಾನು ಎರಡು ಮಾತು ವಿವರ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.